ಬೆಳ್ಳೂಟಿ ಸಂತೋಷ್ ರವರ ಜ್ಞಾಪಕಾರ್ಥವಾಗಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ 18 ಲಕ್ಷ ಕೊಡುಗೆ ನೀಡಿದ ಆಂಜಿನಪ್ಪ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪ, ಈ ಹಿಂದೆ ಮೂಲೆಗೆ ಬಿದ್ದಿದ್ದ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಹೊಸ ರೂಪ ತರುವ ಮೂಲಕ ಬೆಳ್ಳೂಟಿ ಪರಿಸರ ಪ್ರೇಮಿ ಸಂತೋಷ್ ರವರು ಬಹಳ ಶ್ರಮವಹಿಸಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವನ್ನ ಮರುಸ್ಥಾಪನೆ ಮಾಡಲು ಬಹಳ ಶ್ರಮವಹಿಸಿ ಕೆಲಸ ನಿರ್ವಹಿಸ್ತಾ ಇದ್ರು. ಇನ್ನು ಕಲ್ಯಾಣ ಮಂಟಪದ ಕೆಲಸ ಮಾಡ್ತಿರುವಾಗಲೇ ಬೆಳ್ಳೂಟಿ ಸಂತೋಷ್ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ರು. ಆ ಕೆಲಸವೂ ಹಾಗೆಯೇ ತಟಸ್ಥವಾಗಿತ್ತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪರವರು, ಸ್ನೇಹಿತರಾದ ಬೆಳ್ಳೂಟಿ ಸಂತೋಷ್ ಇವರಿಬ್ಬರ ನಡುವೆ ಅತ್ಯುತ್ತಮವಾದ ಸ್ನೇಹ ಸಂಬಂಧವಿತ್ತು. ಆದ್ದರಿಂದ ಬೆಳ್ಳೂಟಿ ಸಂತೋಷ್ ಅವರ ನಿಧನ ಹೊಂದಿದ ನಂತರ ಬೆಳ್ಳೂಟಿ ಸಂತೋಷ್ ಅವರು ನಿಧನ ಹೊಂದಿದ ನಂತರ ಬೆಳ್ಳೂಟಿ ಸಂತೋಷ್ ಅವರ ಜ್ಞಾಪಕಾರ್ಥವಾಗಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದ ಎಲ್ಲ ಕೆಲಸವನ್ನ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಅವರು ಕಲ್ಯಾಣ ಮಂಟಪದ ಕೆಲಸವನ್ನ ಮುಂದುವರಿಸಿದ್ರು. ಬೆಳ್ಳೂಟಿ ಸಂತೋಷ್ ಅವರ ಕನಸನ್ನ ನನಸು ಮಾಡಿದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಬೆಳ್ಳೂಟಿ ಸಂತೋಷ್ ಅವರ ಜ್ಞಾಪಕಾರ್ಥವಾಗಿ ಸುಮಾರು 18 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಬೇಕಾಗಿರುವಂತಹ ಎಲ್ಲ ಮೂಲಭೂತ ಸೌಲಭ್ಯಗಳ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹಾಗೂ ವಿಶೇಷವಾಗಿ ಅಡುಗೆ ತಯಾರು ಮಾಡಲು ಬೇಕಾದಂತಹ ಪಾತ್ರೆ ಸಾಮಾನುಗಳನ್ನು ಉಚಿತವಾಗಿ ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣಕ್ಕೆ ಕೊಡುಗೆಯಾಗಿ ನೀಡಿದರು. ಮೊದಲಿಗೆ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ, ನಂತರ ಪಾತ್ರೆ ಸಾಮಾನುಗಳಿಗೆ ಪೂಜೆ ಸಲ್ಲಿಸಿ, ನಂತರ ಸಂತೋಷ್ ಅವರಿಗೆ ಪೂಜೆಯನ್ನ ಮಾಡಿ ಬೆಳ್ಳೂಟಿ ಗ್ರಾಮ ಪಂಚಾಯಿತಿ ಸದಸ್ಯ ವರಲಕ್ಷ್ಮಿ ಹಾಗೂ ಮುಖಂಡರಿಗೆ ಪಾತ್ರೆಯ ಸಾಮಾನುಗಳನ್ನು ಹಸ್ತಾಂತರ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಅವರು, ನಾವೆಲ್ಲ ಒಂದೇ ಜೊತೆ ಪ್ರಯಾಣ ಮಾಡಿದವರು, ಅವರ ಕೆಲಸ ನಾನು ಅಂದುಕೊಳ್ತಿದ್ದೇವೆ, ಅವರು ಕೆಲಸ ಮಾಡುವಾಗ ನಾವು ಅಂದ್ಕೊಳ್ತಿದ್ವು ಕೈ ಜೋಡಿಸ್ಬೇಕು ಅಂತ. ಆ ದೇವರ ಇಚ್ಛೆ ಬಾಕಿ ಇರುವಂತಹ ಕೆಲಸ, ಕಾಂಪೌಂಡ್ ನಿರ್ಮಾಣ, ಮುಂದೆ ಆರ್ಚ್ ಮಾಡೋದು, ಕಿಟಕಿ ಬಾಗಿಲು, ಸಣ್ಣ ಪುಟ್ಟ ಕೆಲಸ ಅವರೇ ಎಲ್ಲವನ್ನ ಸಹ ಮಾಡಿದ್ರು. ಎಲ್ಲೇ ಬಡವರು ಆರ್ಥಿಕವಾದಂತಹ ವ್ಯವಸ್ಥೆ ಇಲ್ಲದೆ ಇರುವಂತವರು ಮದುವೆ ಮಾಡ್ಕೊಳ್ಳೋದಕ್ಕೆ, ನಾಮಕರಣ ಮಾಡ್ಕೊಳ್ಳೋದಕ್ಕೆ, ಸಣ್ಣ ಪುಟ್ಟ ದೇವತಾ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ಒಂದು ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪವನ್ನ ಸಮರ್ಪಣೆ ಮಾಡಬೇಕನ್ನೋದು ಅವರ ಕನಸಾಗಿತ್ತು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಪಾತ್ರೆ ಸಾಮಾನು ವ್ಯವಸ್ಥೆ ಇರುವಂತದ್ದು, ಮತ್ತೆ ಕೆಲಸ ಏನೇ ಇರಲಿ, ಏನೇ ಕೆಲಸ ಇದ್ರೂ ಕೂಡ ಸಂಪೂರ್ಣವಾಗಿ ಸುಸಜ್ಜಿತವಾಗಿ ರೆಡಿಯಾಗಿದೆ. ಒಂದೇ ಒಂದು ಕೊರತೆ ಇತ್ತು ಪಾತ್ರೆ ಸಾಮಾನ್ದು, ಸಣ್ಣ ಪುಟ್ಟ ಇನ್ನೇನಿದ್ರು ಅದನ್ನ ಮುಗಿಸಿ ಈಗ ಮದುವೆ ಕೆಲಸ ಶುಭ ಕಾರ್ಯಗಳಿಗೆ ಅವರು ಹಾಕಿಕೊಟ್ಟಿರುವಂತಹ ದಾರಿಯಲ್ಲೇ ನಾವೆಲ್ಲರೂ ನಡೆದುಕೊಂಡು ಹೋಗುವಂತದ್ದು, ಅದನ್ನ ನಿರ್ವಹಣೆ ಮಾಡುವಂತದ್ದು ಎಲ್ಲವೂ ಸಹ ಆಗಬೇಕು. ಆಗ ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಡಬೇಕು. ಎಲ್ಲರೂ ಸಹ ಸ್ಪಂದಿಸಿ ಅವರ ಆಸೆ ಕನಸು ಏನಿತ್ತು, ಬಡವರ ಕಲ್ಯಾಣ, ಸಮಾಜ ಕಲ್ಯಾಣ, ಪ್ರಕೃತಿ ಗಿಡಮರ ಬೆಳೆಸಬೇಕು, ಪ್ರಕೃತಿ ಜೊತೆಯಲ್ಲಿ ಪ್ರಾಣಿ ಪಕ್ಷಿಗಳು ಜೀವರಾಶಿಗಳು ಚೆನ್ನಾಗಿ ನಮಗಳ ಜೊತೆ ಇರಬೇಕು, ಅವುಗಳನ್ನು ಸಹ ಕಾಪಾಡಿಕೊಳ್ಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ಆ ನಿಟ್ಟಿನಲ್ಲಿ ಅವರ ಗುಣಗಳನ್ನು ನಾವು ಅಳವಡಿಸಿಕೊಂಡು ಪ್ರಕೃತಿಗೆ ಹತ್ತಿರವಾಗಿ ಜೊತೆಗಿರುವಂತವರಿಗೆ ಬಹಳ ಪರಿಸರ ಸ್ನೇಹಿಯಾಗಿ ನಾವು ಮುಂದೆ ಹೋಗುವಂತದ್ದು, ನಮ್ಮ ಜವಾಬ್ದಾರಿಯಾಗಿರುತ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಮಹತ್ ಕಾರ್ಯ ಇನ್ನು ಮುಂದೆ ಸಾರ್ವಜನಿಕರಿಗೆ ಸಮರ್ಪಣೆಯಾಗಲಿ. ಇಲ್ಲಿನ ವ್ಯವಸ್ಥೆಗಳನ್ನ ಬಳಸಿಕೊಂಡು ಬಡವರು ಎಲ್ಲರೂ ಸಹ ಇಲ್ಲೇ ಮದುವೆಗಳನ್ನು ಮಾಡಿಕೊಂಡು ಅನುಕೂಲವಾಗುವ ಸ್ಥಿತಿಯಲ್ಲಿ ಧಾರ್ಮಿಕ ಕ್ಷೇತ್ರವು ಉಪಯೋಗಕ್ಕೆ ಬರಲಿ ಅಂತ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬೆಳ್ಳೂಟಿ ವರಲಕ್ಷ್ಮಿ, ಪ್ರೇಮಾ ಆನಂದ್, ಆನೂರು ಲತಾ ದೇವರಾಜ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಗುಡಿಹಳ್ಳಿ ಚಂದ್ರು, ಮುಖಂಡರಾದ ಬೆಳ್ಳೂಟಿ ವೆಂಕಟೇಶ್, ರಮೇಶ್, ಹಿತ್ತಲಹಳ್ಳಿ ಸುರೇಶ್, ಮುನಿರಾಜು, ತುಮನಹಳ್ಳಿ ವೆಂಕಟೇಶ್, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್, ಸಂತೋಷ್, ಬೂದಾಳ ವರದರಾಜು, ದೊಡ್ಡದಾಸಹಳ್ಳಿ ದೇವರಾಜು, ಯುವ ಕಾಂಗ್ರೆಸ್ ಸಮಿತಿ ಪದಾಧಿಕಾರಿಗಳಾದ ದರ್ಶನ್ ರಾಜ್, ರಾಕೇಶ್, ರವಿ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಈ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದ್ದು ಎಲ್ಲ ಹಾಳು ಹಾಳು ಬಿದ್ದಿತ್ತು. ಮತ್ತು ಈ ಡೈನಿಂಗ್ ಹಾಲು ಮತ್ತು ಅಡುಗೆ ಮನೆ ಒಳಗಡೆ ಬರಕ್ಕೆ ಆಗ್ತಾ ಇರಲಿಲ್ಲ.
ಈ ಕಡೆ ಹ್ಞೂ.
ಒಳಗಡೆ ಬಂದರೆ ಹಾವುಗಳು ಚೇಳುಗಳು ಆ ಥರ ಆ ಪರಿಸ್ಥಿತಿ ಇತ್ತು. ಇದನ್ನೆಲ್ಲ ಹೊಸದಾಗಿ ಎಲೆಕ್ಟ್ರಿಕಲ್ ಆಗ್ಬೋದು, ಸಿಮೆಂಟ್ ಕೆಲಸ ಆಗ್ಬೋದು, ಎಲ್ಲ ಕೆಲಸ ಹೊಸದಾಗಿ ಮಾಡಿ ಟಾಯ್ಲೆಟ್ಸು, ಸಂಪು, ಎಲೆಕ್ಟ್ರಿಕಲ್ ಐಟಮು ಎಲ್ಲ ಹೊಸದಾಗಿ ಮಾಡ್ಬೋದು. ಇದರಲ್ಲಿ ಹಳೇದೇ ಬರೀ ಬಿಲ್ಡಿಂಗ್ ಬಿಟ್ಟರೆ ಬೇರೆ ಏನಿಲ್ಲ, ಹಳೇದು ಎಲ್ಲ ಹೊಸದಾಗಿ ಮಾಡಿರೋ ಕೆಲಸನೇ ಇದೆಲ್ಲ.
ಈ ಕಲ್ಯಾಣ ಮಂಟಪದಲ್ಲಿ ಕಿಚನ್ನು ಎಲ್ಲ ರೆಡಿ ಮಾಡಿದ್ದಾರೆ, ಅದು ಯಾವ ಥರ ಇದೆ ಒಂಚೂರು ತೋರಿಸ್ಕೊಡಿ ಸರ್ ನಮಗೆ.
ನೋಡಿ ಸರ್, ಇದೆಲ್ಲನೂ ಫುಲ್ ಇದೆಲ್ಲ ಹೊಸದಾಗಿ ಕಲ್ಲೆಲ್ಲ ಹೊಸದಾಗಿ ಮಾಡಿದ್ದೆ, ಏನಿರಲಿಲ್ಲ, ಫುಲ್ಲೆಲ್ಲ ಹಾಳು ಬಿದ್ದೋಗಿತ್ತು, ಹೊರಗಡೆ ಬರೇ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ.
ಸಿಮೆಂಟ್ ಕೆಲಸ ಆಗ್ಬೋದು, ಟೈಲ್ಸ್ ಹಾಕ್ಬೋದು, ಕಲ್ಲಾಗ್ಬೋದು, ಎಲ್ಲ ಡೈನಿಂಗ್ ಇದೆಲ್ಲ ಮೊದಲು ಇದ್ದಿತ್ತು.
ರೋಗಿ ಒಂಚೂರು.
ಒಲೆಗಳೆಲ್ಲ ಎಲ್ಲ ಹಳ ಇತ್ತು, ಎಲ್ಲ ಹೈಟ್ ಮಾಡಿ ಗ್ಯಾಸ್ ಪೈಪ್ ಹೊಸದಾಗಿ ಮಾಡಿ ಎಲೆಕ್ಟ್ರಿಕಲ್ ಹೊಸದಾಗಿ ಮಾಡಿರೋದೆಲ್ಲ. ಈ ಕಿಟಕಿಗೆಲ್ಲ ಸೋತಿಗೆಲ್ಲ ಬೀಳ್ತಾ ಇತ್ತು, ಮೆಶ್ ಮಾಡಿ ಫ್ಯಾನ್ ಎಕ್ಸಾಸ್ಟ್ ಫ್ಯಾನ್ಸ್ ಹಾಕ್ಸಿ ಎಲ್ಲ ಸಿಮೆಂಟ್ ಎಲ್ಲ ಉರುೋಗಿತ್ತು, ಉರುೋಗಿತ್ತಲ್ಲ, ಇದನ್ನೆಲ್ಲ ಪ್ಲಾಸ್ಟಿಕ್ ಮಾಡಿಸಿದ್ರು ಇದೆಲ್ಲ. ಗ್ಯಾಸ್ ಪೈಪ್ ಲೈನು ಮತ್ತು ಹಿಂದ್ಗಡೆ ಗ್ಯಾಸ್ ಸಪ್ರೇಟ್ ಸಹ ಮೊದಲು ಒಳಗಡೆ ಇತ್ತು. ಹೊಸದಾಗಿ attach toilet, attach bathroom, toilet ಎಲ್ಲ ಇದೆ.
ಅಲ್ಲಿ ಮಾತ್ರ.
ಕತ್ಲಲ್ಲಿ ಗೋ ಅಂತ ಇತ್ತು.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ
ಎಲ್ಲ ಹೊಸ ವೈರಿಂಗು, ಫ್ಯಾನ್ಸು. ಮೊದಲು ಬರೀ ಎಲ್ಲದರ ಬುಡ್ಡಿ ಬಲ್ಬ್ ಥರ ಒಂದು ಬಲ್ಬ್ ಇತ್ತು ಅಷ್ಟೇ.
ಬಾಣ.
ಎಲ್ಲ ಹೊಸದಾಗಿ ಎಲೆಕ್ಟ್ರಿಕಲ್ಲು, ಫ್ಯಾನ್ಸು, ಟ್ಯೂಬ್ಲೈಟ್ಸು ಎಲ್ಲ ಹೊಸದಾಗಿ ಮಾಡಿರೋದು ಇದು.
ಬಾಣ ನೀವು ಬರ್ರ ಬೌ.
ಹಳೇದೇನಿಲ್ಲ, ಬರೀ ಬಿಲ್ಡಿಂಗ್ ಮಾತ್ರ ಅಷ್ಟೇ ಹಳೇದು. ಈ ಕಲ್ಲುಗಳೆಲ್ಲ ಕಣಪ ಕಲ್ಲುಗಳೆಲ್ಲ ಕಲ್ಲು ಕಟ್ಟಾಗ್ಬಿಟ್ಟಿತ್ತು. ಮತ್ತು ದಿಂಡುಗಳೆಲ್ಲನೂ ಸಿಮೆಂಟ್ ಎಲ್ಲ ಬಿದ್ದೋಗಿತ್ತಲ್ಲ, ಹೊಸದಾಗಿ ಮಾಡಿ ಆಲ್ಟ್ರೇಷನ್ ಮಾಡಿ ಆ ಕಡೆ ಎಲ್ಲ ಗೇಟ್ ಇಕ್ಕಿ ಪ್ಲಂಬಿಂಗು, ಹ್ಯಾಂಡ್ ವಾಶ್ದು ಟ್ಯಾಂಕು ಎಲ್ಲ ಸಪ್ರೇಟ್ ಹೊಸದಾಗಿ ಮಾಡೋದು ಇದೆಲ್ಲ ಡೈನಿಂಗ್ ಹಾಲೆಲ್ಲ.
ಈ ಕಲ್ಲುಗಳೆಲ್ಲ ಮೊದಲೇ ಇತ್ತಾ, ನೀವು ಹೊಸದಾಗಿ
ಈ ಫ್ಯಾನ್ಗಳೆಲ್ಲ ಹೊಸ ಇಲ್ಲ,
ಮೊದಲು ಇತ್ತು, ಕೆಲವು ಹೊಡೆದೋಗಿತ್ತು, ಮತ್ತು ಪ್ಲಾಸ್ಟಿಕ್ ಎಲ್ಲ ಹೊಡೆದೋಗಿತ್ತು, ಪೇಂಟ್ ಮಾಡಿಸಿ ಎಲ್ಲ ಅದೆಲ್ಲ ಆಲ್ಟ್ರೇಷನ್ ಸಿಮೆಂಟ್ ಎಲ್ಲ ಮಾಡಿ ಕಲ್ಲುಗಳೆಲ್ಲ ಹಾಕ್ಸೋದು. ಕೆಲವು ಹೊಟ್ಟೋಗಿತ್ತು, ಕಲ್ಲು ಕಟ್ಟಾಗಿತ್ತು.
ಈ ವಿದ್ಯುತ್ ಸಂಪರ್ಕ ಎಲ್ಲ ಇತ್ತಾ, ಈಗ ಹೊಸದಾಗಿ ಮಾಡಿರೋದು?
ಆಮೇಲೆ ವಿದ್ಯುತ್ ಸಂಪರ್ಕ ಎಲ್ಲ ಹೊಸದೇ.
ಹಾಂ ಹಾಂ.
ಫ್ಯಾನ್ಗಳೆಲ್ಲ ಹೊಸಲ್ಲಣ್ಣ.
ವಿದ್ಯುತ್ ಸಂಪರ್ಕ ಮತ್ತು ಕಿಟಕಿ ಬಾಗಿಲೆಲ್ಲನೂ ತುಕ್ಕಿನ ಬಿಟ್ಟು ಕಟ್ಟಾಗ್ಬಿಟ್ಟಿತ್ತಲ್ಲ, ಅವೆಲ್ಲ ಕಟ್ ಮಾಡಿಸಿ ಹೈಟ್ ಮಾಡಿಸಿ ಎಲ್ಲ ಆಲ್ಟ್ರೇಷನ್ ಮಾಡೋದು ಎಲ್ಲ.
ಈಗೆಲ್ಲ ಫ್ಲೋರಿಂಗ್ ಎಲ್ಲ ಏನು ಹೊಸದಾಗಿ ಮಾಡಿರೋದು, ನೂತನವಾಗಿ ಇದು ಮಾಡಿರೋದು.
ಫ್ಲೋರಿಂಗ್
ಎಷ್ಟಿದೆ ಸರ್ ಇದು? ಇಲ್ಲಿ ಎಷ್ಟು ಕಲ್ಲು ಒಡೆದೋಗಿತ್ತೆ ಅನ್ಸುತ್ತೆ?
ಟೋಟ್ಲು ಒಂದು 8ರಿಂದ 10 ಕಲ್ಲು ಹೋಗಿತ್ತು.
ಹ್ಞೂ.
ಇದೆಲ್ಲ ಟ್ಯೂಬ್ಲೈಟ್ಸು ಇದೆಲ್ಲನೂ ಎಲ್ಲ ಹೊಸದು.
ಇದರಲ್ಲೂ ಸಹ ಮಟ್ಟ ಬರೋ ಕಲ್ಲುಗಳೆಲ್ಲ ದರ್ಬ ಗ್ರಾನೈಟ್ ಕಲ್ಲು ಹೊಟ್ಟೋಗಿತ್ತು. ಅಲ್ಲೆಲ್ಲ ಹೊಸ ಕಲ್ಲುಗಳು ಆಲ್ಟ್ರೇಷನ್ ಮಾಡಿ ಎಲೆಕ್ಟ್ರಿಕಲ್ಲು, ಫ್ಯಾನ್ಸು ಎಲ್ಲ ಹೊಸ ಶೀಟ್ ಸಮೇತ ಹೊಸ. ಮೊದಲು ಸಿಮೆಂಟ್ ಶೀಟ್ ಇತ್ತು, ಕಲರ್ ಶೀಟ್ ಹಾಕ್ಸಿದ್ದೀವಿ. ಕಲರ್ ಶೀಟ್ ಹಾಕ್ಸಿ ಪೇಂಟ್ ಮಾಡಿಸಿ ಎಲ್ಲ ರೆಡಿ ಮಾಡಿಸಿದ್ದೀವಿ. ಗ್ಲಾಸ್ ಎಲ್ಲ ಹೊಡೆಯೋದು ಅದೆಲ್ಲ ಆಲ್ಟ್ರೇಷನ್ ಮಾಡಿಸಿ.
ಇಟ್ಕೊಂಡ್ವಿ. ಆವಾಗ ನಮ್ಮ ಪರಿಸರ ಪ್ರೇಮಿಗಳಾದ ನಮ್ಮ ಬೆಳ್ಳೂಟಿ ಸಂತೋಷನವರು ಈ ಒಂದು ಕಾರ್ಯಕ್ರಮದ ವ್ಯವಸ್ಥೆ ಒಪ್ಕೊಂಡು ಸುಮಾರು 1,000 ಜನ ಇಲ್ಲಿ ಕಾರ್ಯಕ್ರಮದ ಪೂಜೆಗೆ ಬಂದು ನಮ್ಮ ಪುಟ್ಟಣ್ಣನವ್ರನ್ನ ಕೆಲವು ಮುಖಂಡರನ್ನ ಕರೆಸಿ ಕಾರ್ಯಕ್ರಮ ಮಾಡಬೇಕು ಅಂತಂದರು. ಈ ಒಂದು ಪುರಾತನ ನಮ್ಮ ಆಂಜನೇಯ ಸ್ವಾಮಿ ಸುಮಾರು ವರ್ಷಗಳಿಂದ ಇಲ್ಲಿ ನೆಲೆಸಿ ಒಂದು ಚೌಟ್ರಿ ತುಂಬ ಮದುವೆಗಳೆಲ್ಲ ನಡ್ಕೊಂಡು ಬಂತು, ಪೂಜಾ ಕಾರ್ಯಕ್ರಮಗಳು ಬಂತು. ಕಾರಣದಿಂದ 2 ದಿವಸ ಸ್ಥಗಿತ ಆಗಿತ್ತು. ನಮ್ಮ ಸಂತೋಷಣ್ಣವ್ರು ಇಲ್ಲೇ ಒಂದು ಧರ್ಮಸ್ಥಳದ ಪೂಜಾ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹೇಳಿ 1,000 ಜನ ಸೇರಿದಾಗ ನಮ್ಮ ಪುಟ್ಟಣ್ಣ ಅವ್ರಿಗೆ ಒಂದು ಪೇಂಟಿಂಗ್ದು ವೈರಿಂಗ್ದು ಒಂದು 5 ಲಕ್ಷ ಖರ್ಚಾಗುತ್ತೆ, ನೀವು ಮಾಡಲೇಬೇಕು ಅಂತಂದ್ರು. ಆಯ್ತು ಅಂತೇಳಿ ಒಪ್ಕೊಂಡು ಇವತ್ತು ಸುಮಾರು 15-20 ಲಕ್ಷ ರೂಪಾಯಿದು ಪೇಂಟಿಂಗ್ದು, ವೈರಿಂಗ್ದು, ರಿನೋವೇಷನ್ ಕೆಲಸಗಳದ್ದು, ಸುಂದರವಾಗಿ ಶೌಚಾಲಯ ಕೆಲಸಗಳು.
ಕಳಕಳಿ, ಬಡವರ ಬಗ್ಗೆ ಒಂದು ಮೃದು ಧೋರಣೆ, ಏನಾದರೂ ಒಂದು ಗ್ರಾಮಕ್ಕೆ, ಸಮಾಜಕ್ಕೆ, ಪ್ರಕೃತಿಗೆ ನಾವು ಮಾಡಬೇಕು, ಈ ಜೀವನ, ಈ ಸಮಯನ ನಾವು ಯಾವತ್ತೂ ಸಹ ವ್ಯರ್ಥ ಮಾಡಬಾರ್ದು ಅಂತೇಳಿ ಆ ಒಂದು ತುಡಿತ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಂಥ ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಂಥ ಸಂತೋಷ್ ಬೆಳ್ಳೂಟಿ ಕಳೆದ ವರ್ಷ ನಮ್ಮನ್ನೆಲ್ಲ ಅಗಲಿದ್ರು. ಭಾಳ ಮುಖ್ಯವಾಗಿ ಗ್ರಾಮಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ನೀರಾವರಿ ಕಾಲುವೆಗಳು ಮಾಡೋಂಥದ್ದು, ಕಲ್ಯಾಣಿ ಮಾಡೋಂಥದ್ದು, ಕೆರೆ ಕುಂಟೆಗಳನ್ನ ಅಭಿವೃದ್ಧಿ ಪಡಿಸೋಂಥದ್ದು, ಖಾಸಗಿಯವ್ರ ಸಹಕಾರ ತಗೊಂಡು, NGOಗಳ ಸಹಕಾರ ತಗೊಂಡು, ಧರ್ಮಸ್ಥಳ ಸಂಘದವ್ರ ಸಹಕಾರ ತಗೊಂಡು ಹೂಳೆತ್ತಂಥ ಕೆಲಸ ಮಾಡೋಂಥದ್ದು, ರಸ್ತೆ ಎರಡೂ ಕಡೆ ಏನು ಗಿಡ ಮರಗಳನ್ನ ನೆಟ್ಟು ಅದನ್ನು ಬೆಳೆಸೋಂಥದ್ದು, ಪೋಷಿಸೋಂಥದ್ದು, ಈ ಥರ ಬೇಸಿಗೆ ಬಂತು ಅಂದರೆ ಅವಕ್ಕೆಲ್ಲ ನೀರು ಕೊಡೋಂಥದ್ದು, ಮತ್ತು ಅದ್ರ ಜೊತೆಗೆ ಕೆರೆ ಕಟ್ಟೆನ ರೆಡಿ ಮಾಡೋಂಥದ್ದು, ಕಲ್ಯಾಣಿನ ರೆಡಿ ಮಾಡೋಂಥದ್ದು, ಅಲ್ಲಿ ಮಳೆಗಾಲದಲ್ಲಿ ನೀರು ತುಂಬಿಸಿ ಅದು ಕೆರೆಗೆ ಹೋಗೋಂಥ ರೀತಿ ಒಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಕೆಲಸನ ಈ ಗ್ರಾಮದಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿಯೂ ಸಹ ಸೇವೆ ಮಾಡ್ತಾ ಇದ್ದಂಥವ್ರು. ಸದಾ ನಗುವಿಂದ ಕೂಡಿದಂಥ ಮನುಷ್ಯ. ಸಂತೋಷ ಅಂದರೆ ಸಂತೋಷ, ಅವರೆಲ್ಲಿದ್ದರೆ ಅಲ್ಲಿ ಸಂತೋಷ ಮನೆ ಮಾಡ್ತಾಯಿತ್ತು, ಎಲ್ಲರಲ್ಲೂ ಸಹ ನಗು ತುಂಬಿರ್ತಾಯಿತ್ತು. ನಮ್ಮಲ್ಲಿ ಎಷ್ಟೇ ನೋವಿದ್ರೂ ಸಂತೋಷ್ ಬಂದಿದ್ದಾನೆ ಅಂದರೆ ಆ ಕ್ಷಣ ನಮ್ಮ ನೋವನ್ನೆಲ್ಲ ಮರೆತು ಅವನ ಜೊತೆ ನಾವು ಬೆರೀತಾ ಇದ್ವಿ. ಅಷ್ಟೊಂದು ಅವಿರಾವ ಭಾವ ಸಂಬಂಧ ನಮಗೆ. ನಮ್ಮನ್ನೆಲ್ಲ ಅಗಲಿಬಿಟ್ರು. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಕಾರಣಾಂತರಗಳಿಂದ ಇಲ್ಲಿ ವ್ಯವಸ್ಥೆ ನಿರ್ವಹಣೆ ಸರಿಯಾಗದೆ ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಚೌಟ್ರಿನ ಅದು ಮರು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಬೇಕು, ಅದರ ಜೀರ್ಣೋದ್ಧಾರ ಆಗಬೇಕು, ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ಸಾಕಷ್ಟು ಬಾರಿ ನಮ್ಮನ್ನು ಕೇಳ್ತಾಯಿದ್ರು. ಇಷ್ಟೆಲ್ಲ ಮಾಡ್ತಾ ಇದೀಯಾ, ನಿಧಾನಕ್ಕೆ ಮಾಡೋಣ, ಏನಕ್ಕೆ ಇಷ್ಟು ಆತರ ಪಡ್ತೀಯಾ ನೀನು, ಸ್ವಲ್ಪ ನಿನ್ನ ವೈಯಕ್ತಿಕ ಜೀವನದ ಬಗ್ಗೆ ಗಮನ ಕೊಡು, ಒಂದಷ್ಟು ಸಂಪಾದನೆ ಮಾಡೋಂಥದ್ದು ನೋಡು, ಫ್ಯಾಮಿಲಿ ಕಡೆ ಗಮನ ಕೊಡು ಅಂತ ನಾನು ಒಂದು ಸಲ ಎರಡು ಸಲ ಹೆಚ್ಚಾಗಿ ಕಿವಿ ಮಾತು ಹೇಳಿದ್ರು ಸಹ, ಇಲ್ಲ ನಾನು ಇದನ್ನು ಮಾಡಿಬಿಟ್ರೆ ಆಮೇಲೆ ಇನ್ನೇನು ಕೆಲಸ ಇರೋದಿಲ್ಲ, ಹೆಚ್ಚು ಗಮನನ ಫ್ಯಾಮಿಲಿಗೆ ಕೊಡೋಣ, ಹೆಚ್ಚು ಆಸಕ್ತಿಯಿಂದ ನಾವು ರಾಜಕಾರಣ ಮಾಡೋಂಥದ್ದು, ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಮಾಡೋಂಥ ವಿಚಾರದಲ್ಲಿ ನಾನು ತೊಡಗಿಸ್ಕೊತೀನಿ ಅಂತೇಳಿ ಸಾಕಷ್ಟು ಬಾರಿ ಹೇಳ್ತಾ ಇದ್ದೆ. ಅದರಂತೆ ಕಳೆದ ವರ್ಷಕ್ಕಿಂತ ಹಿಂದೆ ಈ ಚೌಟ್ರಿ ಹಿಂಗಿರಲಿಲ್ಲ. ಪ್ರತಿಯೊಂದು ಹಂತದಲ್ಲೂ ಸಹ ಈ ಚೌಟ್ರಿಗೆ ಇಲ್ಲಿರೋಂಥ ಗಲೀಜನ್ನ ಕ್ಲೀನ್ ಮಾಡೋಂಥದ್ದು, ಮತ್ತು ಏನೋ ಡೈನಿಂಗ್ ಹಾಲ್ ರೆಡಿ, ಊಟದ ಕೋಣೆಗಳನ್ನ ರೆಡಿ ಮಾಡೋಂಥದ್ದು, ಸುರಿಯುವಂಥದ್ದನ್ನೆಲ್ಲ ಚಾವಣಿ ನಿರ್ಮಾಣ ಮಾಡೋಂಥದ್ದು, ಇಲ್ಲೆಲ್ಲ ಮೇಲ್ಛಾವಣಿ ನಿರ್ಮಾಣ ಮಾಡೋಂಥದ್ದು, ಒಳಗಡೆ ಇದ್ದಂಥ ಟೈಲ್ಸ್ಗೆಲ್ಲ ಪಾಲಿಷ್ ಮಾಡಿ ಕಿಟಕಿ ಬಾಗಿಲುಗಳು ರೆಡಿ ಮಾಡಿ, ಮತ್ತು ಸಮಗ್ರವಾಗಿ ಎಲ್ಲ ರೀತಿ ಕೊಂಡು ಅವರು ಕೈಲಾದಷ್ಟು ಮಾಡಿಕೊಂಡು ಸಂಪೂರ್ಣವಾಗಿ ಒಂದು ರೀತಿ ಸಾರ್ವಜನಿಕರ ಕೆಲಸ ದೇವ್ರ ಕೆಲಸ ಅಂತ ಮಾಡ್ತಾ ಇದ್ದಂಥ ಪುಣ್ಯಾತ್ಮ. ಇದನ್ನೆಲ್ಲನೂ ಸಹ ಮಾಡಿ ಇನ್ನೊಂದಷ್ಟು ಕೆಲಸ ಮಾಡೋದು ಬಾಕಿ ಇರೋಂಥ ಹಂತದಲ್ಲಿ ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲಬಿಟ್ರು. ಆ ನೋವು ನಮಗೆ ಸದಾ ನಮ್ಮ ಉಸಿರಿರೋವರೆಗೂ ಸಹ ಅದು ನಮ್ಮನ್ನು ಕಾಡ್ತಾ ಇರ್ತದೆ. ಯಾಕಂದರೆ ಅಷ್ಟೊಂದು ನಮಗೆ ನೋವಾಗ್ತದೆ ಅವ್ರು ಇಲ್ಲದೆ ಇರೋಂಥದ್ದು. ಆ ರೀತಿಯಾದಂಥ ಒಂದು ವ್ಯಕ್ತಿ ನಮಗೆ ಸಿಗೋಲ್ವೇನೋ, ನಮ್ಮನ್ನೆಲ್ಲ ಬಿಟ್ಟುಬಿಟ್ಟ, ನಮ್ಮನ್ನೆಲ್ಲ ನಾವೆಲ್ಲ ಒಬ್ಬಂಟಿ ಆದ್ವೇನೋ ಅಂತ ಅನಿಸುತ್ತೆ ಒಂದೊಂದು ಸಂದರ್ಭದಲ್ಲಿ. ಅವ್ರ ಕುಟುಂಬನೂ ಸಹ ಯಾವುದೇ ಅಂಥವರು ಮದುವೆಗಳು ಮಾಡ್ಕೊಳ್ಳೋದಕ್ಕೆ, ನಾಮಕರಣ ಮಾಡ್ಕೊಳ್ಳೋದಕ್ಕೆ, ಇಲ್ಲ ಸಣ್ಣ ಪುಟ್ಟ ಅವರ ದೇವತಾ ಕಾರ್ಯಗಳು ಮಾಡ್ಕೊಳ್ಳೋದಕ್ಕೆ ಈ ಒಂದು ಗುಟ್ಟಾಂಜನೇಯ ಸ್ವಾಮಿ ಚೌಟ್ರಿನ ಒಂದು ಸಮರ್ಪಣೆ ಮಾಡಬೇಕು ಅನ್ನೋಂಥದ್ದು ಅವನ ಕನಸಾಗಿತ್ತು ಸಾರ್ವಜನಿಕರಿಗೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಪಾತ್ರೆ ಸಾಮಾನು ವ್ಯವಸ್ಥೆ ಇರೋಂಥದ್ದು ಇರ್ಬೋದು, ಮತ್ತು ಇನ್ನು ಉಳಿಕೆ ಕೆಲಸ ಏನಾಗಬೇಕಿತ್ತು ಅದೆಲ್ಲನೂ ಸಹ ಈಗ ಸಂಪೂರ್ಣವಾಗಿ ರೆಡಿ ಇದೆ. ಒಂದೇ ಒಂದು ಕೊರತೆ ಇತ್ತು ಪಾತ್ರೆ ಸಾಮಾನು. ಇನ್ನು ಸಣ್ಣ ಪುಟ್ಟ ಇನ್ನೇನಿದ್ರು ಸಹ ಅದನ್ನು ಮುಗಿಸಿ ಈಗ ಮದುವೆ ಕೆಲಸ ಶುಭ ಕಾರ್ಯಗಳು ಸಹ ಅವರು ಹಾಕ್ಕೊಟ್ಟಂಥ ದಾರಿಲಿ ನಾವೆಲ್ಲ ನಡ್ಕೊಂಡು ಹೋಗುವಂಥದ್ದು, ಇದನ್ನು ನಿರ್ವಹಣೆ ಮಾಡೋಂಥದ್ದು ಎಲ್ಲನೂ ಸಹ ಆಗಬೇಕು. ಹಂಗಾಗಿ ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಡಬೇಕು, ಎಲ್ಲರೂ ಸಹ ಸ್ಪಂದಿಸಿ ಅವರ ಆಸೆ ಕನಸು ಏನಿತ್ತು, ಬಡವರ ಕಲ್ಯಾಣ, ಸಮಾಜದ ಕಲ್ಯಾಣ, ಪ್ರಕೃತಿ ಗಿಡ ಮರ ಬೆಳೆಸಬೇಕು, ಪ್ರಕೃತಿಯಲ್ಲಿ ಗಿಡ ಮರದ ಜೊತೆಗೆ ಪ್ರಾಣಿ ಪಕ್ಷಿಗಳು ಜೀವರಾಶಿಗಳೆಲ್ಲ ಚೆನ್ನಾಗಿ ಇರಬೇಕು ನಮ್ಮಗಳ ಜೊತೆ, ಅವುಗಳನ್ನೂ ಸಹ ನಾವು ಕಾಪಾಡ್ಕೊಬೇಕು ಅಂತದ್ದು ಅವರ ಉದ್ದೇಶ ಆಗಿತ್ತು. ಆ ನಿಟ್ಟಿನಲ್ಲಿ ಅವರ ಏನು ಆದರ್ಶಗಳಿದ್ವು, ಅವ್ರ ಗುಣಗಳನ್ನ ನಾವು ಸಹ ಅಳವಡಿಸ್ಕೊಂಡು ಪ್ರಕೃತಿಗೆ ಹತ್ತಿರವಾಗಿ ನಮ್ಮ ಜೊತೆ ಇರೋಂಥವ್ರಿಗೆ ಭಾಳ ಪರಿಸರ ಸ್ನೇಹಿಯಾಗಿ ಮುಂದೆ ಹೋಗೋಂಥದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಮಹತ್ ಕಾರ್ಯ ಇನ್ನು ಮುಂದೆ ಸಾರ್ವಜನಿಕರಿಗೆ ಸಮರ್ಪಣೆಯಾಗಲಿ, ಇಲ್ಲಿನ ವ್ಯವಸ್ಥೆಗಳನ್ನೆಲ್ಲನೂ ಸಹ ಬಳಸ್ಕೊಂಡು ಬಡವರೆಲ್ಲರೂ ಸಹ ಇಲ್ಲಿ ಮದುವೆಗಳು ಮಾಡಿಕೊಂಡು ಮನುಕೂಲ ಅನುಕೂಲ ಮುಟ್ಟುವಂಥ ಸ್ಥಿತಿಲಿ ಈ ಒಂದು ಧಾರ್ಮಿಕ ಕ್ಷೇತ್ರ ಉಪಯೋಗ ಬರಲಿ ಅಂತೇಳಿ ನಾನು ಭಾವಿಸ್ತಾ ಇದ್ದೀವಿ. ಸಂತೋಷ್ ಬೆಳ್ಳೂಟಿ ಅವ್ರ ಬಗ್ಗೆ ಎಷ್ಟು ಮಾತನಾಡೋದಕ್ಕೂ ಸಹ ನಮಗೆ ಸಾಲದೆ ಬರ್ತದೆ. ಯಾಕಂದರೆ ಅಷ್ಟೊಂದು ವಿಶಾಲವಾದಂಥ ಒಂದು ದೊಡ್ಡ ಒಂದು ಯೋಚನೆ ಇಟ್ಕೊಂಡು ಎಲ್ಲರೂ ಸಹ ಸದಾ ನಗಿಸ್ತಾ ಇದ್ರು. ಏನೇ ನಾವು ನೋವಲ್ಲಿ ಸಮಸ್ಯೆಯಲ್ಲಿ ಇದ್ದೀವಿ ಅಂದರೆ ಅವ್ನು ಮಾತಾಡಿದ್ದಾನೆಂದರೆ ಆ ನೋವನ್ನೆಲ್ಲ ನಾವು ಮರಿತಾ ಇದ್ದೀವಿ. ಆ ರೀತಿಯಾದಂಥ ಒಂದು ಸಹೃದಯಿ, ಅಂಥವರ ಒಂದು ನೆನಪು ಇಲ್ಲಿ ಸದಾ ಉಳಿಬೇಕು. ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಇಲ್ಲಿ ನಿಲ್ಲಬಾರ್ದು, ಸುಗಮವಾಗಿ ಆಗಲಿ ಅಂತೇಳಿ ನಾನು ಆ ದೇವರಲ್ಲೂ ಸಹ ಪ್ರಾರ್ಥನೆ ಮಾಡಿ ಈ ಒಂದು ಮಹತ್ ಕಾರ್ಯಕ್ಕೆ ಸ್ಪಂದಿಸ್ತಾ ಇರೋಂಥವ್ರೆಲ್ಲರೂ ಸಹ ಆನೂರು ಗ್ರಾಮ ಪಂಚಾಯಿತಿ, ವಿಶೇಷವಾಗಿ ಬೆಳ್ಳೂಟಿ, ನಿತ್ಲಹಳ್ಳಿ, ಆನೂರು, ನಮ್ಮ ಬೋಧಗೂರು, ಜಪ್ತಿ ಹೊಸಳ್ಳಿ, ಹುಣಸೇನಹಳ್ಳಿ, ಇನ್ನೂ ಏನೇನು ಗ್ರಾಮಗಳು, ಡಬರ್ಗಾನಹಳ್ಳಿ, ಬೈರ್ನಾಯಕನಹಳ್ಳಿ, ಎಲ್ಲ ಗ್ರಾಮಗಳ ಹೆಚ್ಚಿನ ಮುಖಂಡರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ.